ಈಗಾಗಲೇ ತೀರ್ಪು ಕೊಟ್ಟಿದೆ. ತಾಲೂಕು ಜನ ಕೂಡ ಕಾಯ್ತಾ ಇದ್ದಾರೆ, ಏನು ಏನು ರಿಸಲ್ಟ್ ಬರುತ್ತೆ, ಏನು ಸತ್ಯಾಂಶಗಳು ಇದರಿಂದ ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ತಾಲೂಕು ಜನ ಕೂಡ ಕಾಯ್ತಾ ಇದ್ದಾರೆ. ನಾವು ಕೂಡ ಕಾತರದಲ್ಲಿ ಕಾಯ್ತಾ ಇದೀವಿ, ಏನು ರಿಸಲ್ಟ್ ಏನಿದೆ ಆಗಿದೆ ಅಂತ ಹೇಳ್ಬಿಟ್ಟು ಇವರೆಲ್ಲ ಕಿತ್ಲಾಡ್ತಾ ಇರೋದು ನೋಡಿದ್ರೆ ಏನಾದರೂ ವ್ಯತ್ಯಾಸ ಅನ್ನೋದು ನಮಗೆ ಗೊಂದಲಗಳಾಗ್ಬಿಟ್ಟಿದೆ. ಹಾಗಾಗಿ ತಾಲೂಕು ಜನ ಯಾವ ರೀತಿ ಕಾಯ್ತಾ ಇದಾರೋ ಈ ಒಂದು ರಿಸಲ್ಟ್ ನೋಡೋದಕ್ಕೆ ನಾವು ಕೂಡ ಕಾಯ್ತಾ ಇದೀವಿ. ನಾವು ಕೂಡ ಕಾದ್ ನೋಡೋಣ, ಏನೇ ಅದರಲ್ಲಿ ಸತ್ಯ ಸತ್ಯತೆಗಳು ಹೊರಗಡೆ ಬರಬೇಕು ಅಂತ ಜನರ ಮುಂದೆ ಇಡೋಂಥ ಕೆಲಸ ಆಗಬೇಕು ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ.
ನಿಮ್ಗೇನಾದ್ರು ಚಾನ್ಸ್ ಬರೋ
ನೋಡಿ, ನಾವು ಯಾವ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿಲ್ಲ. ಸೋತಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಕೆಲಸ ಏನು ಮಾಡ್ಬೇಕು, ತಾಲೂಕು ಜನರಿಗೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ.
ವಿರೋಧ ಪಕ್ಷ ನಾಯಕನಾಗಿ
ಯಾರಿಗೆ ಅವಕಾಶಗಳು ಕೊಟ್ಟಿದಾರೋ ಅವರು ಅವಕಾಶನ ಅವಕಾಶ ಯಾರಿಗೆ ಸಿಕ್ಕಿದ್ಯೋ ಅವ್ರು ಜನ ಕೆಲಸ ಮಾಡ್ಕೊಂಡ್ ಬರೋಂಥ ಕೆಲಸ ಜವಾಬ್ದಾರಿ ಜನಕ್ಕೆ ಕೊಟ್ಟಿದ್ದಾರೆ.
ಆ ಮಾರಮ್ಮ ಆ ಮಾರಮ್ಮ ತಾಯಿ ಕಾಪಾಡ್ತಾಳೆ, ಆ ಮಾರಮ್ಮ ತಾಯಿ ಕಾಪಾಡ್ತಾಳೆ.
ಇವತ್ತು ಮಾಲೂರು ತಾಲೂಕಲ್ಲಿ ಅಭಿವೃದ್ಧಿಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಜನ ಇಲ್ಲಿ ಇವತ್ತು ಎಲ್ಲ ಕಡೆನೂ ಕೇಳಂತವರಾಗಿದ್ದಾರೆ. ಆದ್ರೂ ಕೂಡ ಕೆಲಸಗಳು ಅಭಿವೃದ್ಧಿಗಳು ಆಗ್ತಾ ಇಲ್ಲ. ಜನರು ಇದನ್ನ ನೋಡಿ ಬೇಸತ್ತಿದ್ದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಇದು ಸುಪ್ರೀಂ ಕೋರ್ಟ್ ತೀರ್ಮಾನ. ಸುಪ್ರೀಂ ಕೋರ್ಟ್ ತೀರ್ಮಾನ ಆಗಿರೋದ್ರಿಂದ ಏನ್ ಇದ್ರಲ್ಲಿ ರಿಸಲ್ಟ್ ಬರುತ್ತೋ ಅಂತ ನಾವು ನೀವು ಯಾರು ನೋಡಿಲ್ಲ, ನಾವು ನೀವೆಲ್ಲ ಕಾದ್ ನೋಡ್ಬೇಕಷ್ಟೇ, ಆಯ್ತಾ? ನಾವಂತೂ ಏನು ಆಸೆ ಅಂತೂ ಇಟ್ಕೊಂಡಿಲ್ಲ. ಹಾಗಾಗಿ ಏನ್ ರಿಸಲ್ಟ್ ಬರುತ್ತೋ ನಮಗೂ ಏನೋ ಒಂದು ಆಸೆ ಅಂತಂದ್ರೆ ರೀಕಾಲ್ ಕೌಂಟಿಂಗ್ ದಿವಸ ನಾವು ಸರಿಯಾಗಿ ನೋಡಕ್ ಗಮನಿಸ್ ಗಮನಿಸಕ್ ಆಗಿರ್ಲಿಲ್ಲ. ಈ ಒಂದು ಅವಕಾಶ ನಾವು ನಮ್ಮ ಪಕ್ಷದ ಮುಖಂಡರುಗಳು ಇಲ್ಲ, ನಮಗೇನು ಅವಮ ಅನುಮಾನಗಳಾಗಿರ್ಲಿ ಆ ಥರವೆಲ್ಲ ನಮಗೇನು ಇರಲಿಲ್ಲ.
ಅಲ್ಲ, ನಿಮಗೂ ಅನುಮಾನ ಇತ್ತ ಅಂತ ಅನುಮಾನ.
ಜನ ಹೇಳೋದು ನೋಡಿದ್ರೆ, ಬೇರೆಯವರು ಎಲ್ಲ ಜನರು ಮತ್ತು ಪಬ್ಲಿಕ್ ಎಲ್ಲ ಹೇಳೋದು ನೋಡಿದ್ರೆ, ಈಗ ನಮಗೂ ಫೋನ್ಗಳು ಮಾಡಿ ಹೇಳೋ ತಿಳ್ಸೋಂಥದ್ದು ನೋಡಿದ್ರೆ, ಅಣ್ಣ ನಿಮ್ಗೆ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವೇನು ಆಸೆ ಇಟ್ಕೊಳಕ್ ಹೋಗಿಲ್ಲ, ಕಾದ್ ನೋಡೋಣ ಏನು ರಿಸಲ್ಟ್ ಬರುತ್ತೋ ಅದ್ರ ಮೇಲೆ ಜನಕ್ಕೆ ಜನಕ್ಕೆ ಗೊತ್ತಾಗುತ್ತೆ. ಸುಪ್ರೀಂ ಕೋರ್ಟ್ ಕೂಡ ಅದ್ರ ಮೇಲೆ ತೀರ್ಮಾನ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳಕ್ ಬಯಸ್ತೀನಿ. ಧನ್ಯವಾದಗಳು.
ಸರಿ.